ಈಗ SIT ರಚನೆ ಆಯಿತು, ಓಕೆ. ಬಟ್ ಇದೇ ರೀತಿಯಲ್ಲಿ ದಾಭೋಲ್ಕರ್ ಪ್ರಕರಣ, ಪ್ರೊಫೆಸರ್ ಕಲಬುರ್ಗಿ ಪ್ರಕರಣ, ಗೌರಿ ಲಂಕೇಶ್ ಪ್ರಕರಣ ಇತ್ಯಾದಿ ಪ್ರಕರಣಗಳಿಗೂ ಕೂಡ SITಯನ್ನು ರಚನೆ ಮಾಡಲಾಗಿತ್ತು. ಅದರ ಫಲಾಫಲ ಏನಾಗಿದೆ, ಅದರ ಅಂತಿಮ ರಿಸಲ್ಟ್ ಏನಾಗಿದೆ, ಅದರ ಆಧಾರದ ಮೇಲೆ ಈಗಿನ SITಯಿಂದ ಏನಾಗುತ್ತೆ?
ಇದು ಈ SITಗೂ ಕಳೆದ SITಗಳಿಗೂ ಕೂಡ ಭಾಳ ವ್ಯತ್ಯಾಸ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಒಂದು ನಾಡಿನ ಸಮಗ್ರ ಕೂಗು. ಉಳಿದ ಎಲ್ಲ SITಗಳ ತನಿಖೆಯ ವಿಚಾರದಲ್ಲಿ ಒಂದು ಭಾಗಶವಾದಂತಹ ಬೆಂಬಲ ಮತ್ತು ಭಾಗಶವಾದಂತಹ ಹಕ್ಕೊತ್ತಾಯವಷ್ಟೇ ನಾವು ನೋಡ್ತಾ ಬಂದಿದ್ದೀವಿ.
ಅದೇ ಈ SITಗಳು ರಚನೆ ಆಗಿದ್ದದ್ದು ಅದರಲ್ಲಿ ಇನ್ವಾಲ್ವ್ ಆಗಿದ್ದಂತಹ ಅಪರಾಧಿಗಳ ಅಥವಾ ಆರೋಪಿಗಳ ಸಂಖ್ಯೆ ಕಡಿಮೆ ಇರ್ತದೆ ಮತ್ತು ಆಗಿನ ಕಾಲಾವಧಿಯಲ್ಲೇ ಆಗಿದ್ದಂಥ ಘಟನೆಗೆ ಸಂಬಂಧಪಟ್ಟಂಥದ್ದು. ಇದು ಹಿಂದಿನ 30 ವರ್ಷಗಳಂಥದ್ದು ಮತ್ತು ನೂರಾರು ಸಾವು ಪ್ರಕರಣಗಳನ್ನು ಒಳಗೊಂಡಿರುವಂಥದ್ದು.
ಹೌದು,
ಹಾಗಾಗಿ ಸಿಂಗಲ್ ಆಗಿರೋ ಪ್ರಕರಣವನ್ನೇ ಭೇದಿಸೋಕ್ಕಾಗದೇ SITಗಳು ಈ ನೂರಾರು ಪ್ರಕರಣ ಇರುವಂಥದ್ದನ್ನು ಭೇದಿಸ್ತದ?
ಖಂಡಿತವಾಗ್ಲೂ ಭೇದಿಸುತ್ತೆ. SITಯನ್ನು ನಾವು ಪದೇ ಪದೇ ಅನುಮಾನಿಸೋದು ಮೊದಲು ಬಿಡಬೇಕು, ಅನುಮಾನಿಸೋದು ಬಿಡಬೇಕು. ಅಲ್ಲೂ ಒಳ್ಳೆಯ ಅಧಿಕಾರಿಗಳಿದ್ದಾರೆ. ನಾವೇ ಒಳ್ಳೆಯವರು, ನಮ್ಮನ್ನು ಬಿಟ್ಟರೆ ಎಲ್ಲರೂ ಕೆಟ್ಟವರು ಅಂತ ಹೇಳಲಿಕ್ಕೆ ನಾನಂತೂ ಇಲ್ಲ. ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಮಾಡಲಾರದಂತಹ ತನಿಖೆಯನ್ನು ವಿಶೇಷ ತನಿಖಾ ದಳ ಮಾಡುತ್ತೆ ಅನ್ನುವಂತಹ ಪರಿಭಾವನೆ ಎಲ್ಲ. ಇಲ್ಲಿ ಇಮ್ಮಿಡಿಯೇಟ್ ಆಗಿ ಕೂಡಲೇ ಈ ತಕ್ಷಣ ಅವರು ಕೆಲಸಕ್ಕೆ ತೊಡಗಿಸ್ಕೊಳ್ಬೇಕಾಗ್ತದೆ. ಈಗ SIT ಬರುತ್ತೆ ಅಂತ ಹೇಳುವಂಥ ಮಾತೇನಿದೆ, ಆ ಸಂದೇಶವೇ ಆರೋಪಿಗಳಿಗೆ ಬಚಾವಾಗ್ಕೊಳ್ಳೋಕ್ಕೆ ಏನಾದರೂ ಒಂದಿಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರೋದ್ರಿಂದ ಮತ್ತು ಈಗಾಗಲೇ ಭಾಳಷ್ಟು ವಿಳಂಬವೂ ಕೂಡ ಆಗಿರೋದ್ರಿಂದ SIT ಆ ಸ್ಥಳವನ್ನು ಮೊದಲು ಕನ್ಸೀಲ್ ಮಾಡ್ಕೋಬೇಕು. ಯಾರು ಈ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ ಇಂತಲ್ಲಿ ಇಂತಲ್ಲಿ ಊತಿದ್ದೆ, ಆ ಸ್ಥಳವನ್ನು ಮತ್ತೊಬ್ಬ ಥರ್ಡ್ ಪಾರ್ಟಿ ಎಂಟ್ರಿ ತಗೊಳ್ಳದ ಹಾಗೆ ಅದನ್ನು ಕಬ್ಜಾ ಮಾಡಿಕೊಂಡು ಕನ್ಸೀಲ್ ಮಾಡಿಕೊಂಡು ಸರ್ಕಾರದ ವಶಕ್ಕೆ ತಗೊಂಡು ಅತ್ಯಾಧುನಿಕವಾದಂತಹ ಮಾರ್ಗಗಳ ಮೂಲಕ ಎಕ್ಸ್ಯೂಮ್ ಮಾಡುವಂಥದ್ದಾಗಬೇಕು. SIT ಅಂತಂದರೆ ಬರೀ ಪೊಲೀಸ್ಗಳು ಮಾತ್ರ ಇರೋದಲ್ಲ. SIT ಒಂದು ಟೀಮ್, ಅದು ಒಂದು ಸೈಂಟಿಫಿಕ್ ಆದಂತಹ ವೆಲ್ ಫರ್ನಿಶ್ಡ್ ಟೀಮ್. ಅದರಲ್ಲಿ ಅನುಭವಿ ಇರುವಂತಹ ಅಧಿಕಾರಿಗಳಿರಬೇಕು, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಇರಬೇಕು, ಬಹಳ ಅತ್ಯುತ್ತಮವಾದಂತಹ ಫೊರೆನ್ಸಿಕ್ ನಾಲೆಜ್ ಇರುವಂತಹ ಛಾಯಾಗ್ರಾಹಕರುಗಳಿರಬೇಕು, ಬೆರಳಚ್ಚು ತಜ್ಞರಿರಬೇಕು, ಅದರಲ್ಲಿ ವೈದ್ಯರಿರಬೇಕು, ಸೈಕಾಲಜಿ ಸೈಕ್ಯಾಟ್ರಿ ತಿಳ್ಕೊಂಡಂತಹ ತಜ್ಞರಿರಬೇಕು.
ಅದೇ ರೀತಿಯಾಗಿ ಕಾನೂನು ತಜ್ಞರು ಕೂಡ ಇರಬೇಕಾಗತ್ತೆ. ಅಂದರೆ ಇದು 20-25 ವರ್ಷದ ಕೃತ್ಯಗಳನ್ನು ಇವರು ಹುಡ್ಕೊಂಡು ಹೊರಟಿರುವಂಥದ್ದು. ಯಾವುದೋ ಒಬ್ಬ ವ್ಯಕ್ತಿಯ ಸಾವಲ್ಲ ಇದು, ಮತ್ತು ಒಂದೇ ರೀತಿಯ ಸಾವಲ್ಲ. ಇದರಲ್ಲಿ ಅತ್ಯಾಚಾರಗಳಿರ್ಬೋದು, ಕೊಲೆಗಳಿರ್ಬೋದು, ಬೇರೆ ಬೇರೆ ಕಾರಣಗಳಿಗೋಸ್ಕರ ಈ ಕೊಲೆಗಳು ನಡೆದಿರ್ಬೋದು. ಇದು ಇಂಥದೇ ಕಾರಣ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಧಾರ್ಮಿಕ ಕಾರಣ ಇರ್ಬೋದು, ಸಾಮಾಜಿಕ ಕಾರಣ ಇರ್ಬೋದು, ಆರ್ಥಿಕ ಕಾರಣ ಇರ್ಬೋದು, ಆಸ್ತಿಯ ವಿವಾದಗಳಿರ್ಬೋದು, ಅಥವಾ ಯಾವುದೋ ರೀತಿಯ ಸೇಡಿನ ಒಂದು ಕೃತ್ಯಗಳಿರ್ಬೋದು. ಇಂಥದ್ದೆಲ್ಲವನ್ನ ಸಮಗ್ರವಾಗಿ ಅಧ್ಯಯನ ಮಾಡುವ ಶಕ್ತಿ ಇರುವಂತಹ ತಜ್ಞರ ಗುಂಪು SIT. ಮಾಮೂಲಿ ಪೊಲೀಸ್ನವರಿಂದ ಇದು ಸಾಧ್ಯ ಇಲ್ಲ ಅಂತಲೇ ಒಂದು ಪರಿಭಾವನೆ ಇದು. ಯಾರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್, ಒಬ್ಬ ಸ್ಥಳೀಯ ಇನ್ಸ್ಪೆಕ್ಟರು ತನಿಖಾಧಿಕಾರಿ ಅಂತ ನಾವು ತಿಳ್ಕೊಂಡಿದ್ದಾಗ್ಯೂ ಕೂಡ ಅವರನ್ನು ಹೊರತುಪಡಿಸಿ ಮೇಲ್ಮಟ್ಟದ ಒಂದು ತನಿಖೆ ಟೀಮನ್ನು ಮಾಡಿದಾಗ ಅವರು ಯಾವತ್ತೂ ಕೂಡ ಸ್ಥಳೀಯ ತಂಡಕ್ಕಿಂತಲೂ 100 ಪಟ್ಟು ಬಲಿಷ್ಠವಾಗಿರಬೇಕಾಗುತ್ತೆ. ಮತ್ತು ಯಾವುದೇ ರೀತಿಯಾದಂಥ ರಾಜಕೀಯ, ಧಾರ್ಮಿಕ ಒತ್ತಡಗಳಿಗೆ ಇವರು ಸಿಲುಕಲಾರ್ದಂಥ ಟೀಮ್ ಆಗಿರಬೇಕು. ಧಾರ್ಮಿಕ ಇದು ಸರ್ಕಾರದ ಸಂಸ್ಥೆಯಾಗಿಯೇ ಕೆಲಸ ಮಾಡಿದ್ರೂ ಕೂಡ ಒಂದು ಬಾರಿ ತನಿಖೆಗೆ ಇಳಿದ ಮೇಲೆ ಒಬ್ಬ ತನಿಖಾಧಿಕಾರಿಯನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಮಾನ್ಯ ಮುಖ್ಯಮಂತ್ರಿಗಳಿಗೂ ಇರಲ್ಲ, ಪ್ರಧಾನಮಂತ್ರಿಗಳಿಗೂ ಇರಲ್ಲ, ಅಥವಾ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರಿಗೂ ಗೃಹ ಮಂತ್ರಿಗಳಿಗೂ ಇರೋದಿಲ್ಲ. ಅದು SIT ಮುಖ್ಯಸ್ಥ ಆದರೂ ಅಷ್ಟೇ, ಅಥವಾ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಆದರೂ ಕೂಡ, ಸ್ಥಳೀಯ ಇನ್ಸ್ಪೆಕ್ಟರ್ ಆದರೂ ಅಷ್ಟೇ. ಅದರಲ್ಲಿ ಈ SITಯಲ್ಲಿ ಬರುವಂತಹ ವ್ಯಕ್ತಿಗಳಿಗೆ ಅಷ್ಟೂ ಜ್ಞಾನವೂ ಕೂಡ ಇರಬೇಕಾಗತ್ತೆ. ಮತ್ತು ಒಂದು ಸಮಚಿತ್ತದಲ್ಲಿ ಈ ತನಿಖೆಯನ್ನು ಮಾಡುವಂಥದ್ದು, ಮತ್ತು ಅತಿಯಾದಂತಹ ಅಟ್ಯಾಚ್ಮೆಂಟ್ಸ್ ಏನಿದ್ದಾವೆ ವ್ಯವಸ್ಥೆಯಲ್ಲಿ, ಜಾತಿಯ ವ್ಯವಸ್ಥೆ ಒಳಗಡೆ ನಮ್ಮವರು ತಮ್ಮವರು ಅನ್ನುವಂಥದ್ದಾಗಲಿ, ಧರ್ಮದ ಒಂದು ಭಯ, ದೇವರ ದಿಂಡರ ಭಯ ಪೊಲೀಸ್ ವ್ಯವಸ್ಥೆಯನ್ನು ಕಾಡಿದ್ರೆ ಅದಕ್ಕೆ ತನಿಖೆಯ ಹಳ್ಳ ಹಿಡಿಯುವಂತಹ ಚಾನ್ಸಸ್ಸು ಜಾಸ್ತಿ ಇರ್ತವೆ. ಹಾಗಾಗಿ ಇವೆಲ್ಲವನ್ನು ಬದಿಗಿಟ್ಟು ಒಬ್ಬ ಪೊಲೀಸ್ ವ್ಯವಸ್ಥೆಯಾಗಿ, ಒಬ್ಬ ಅಧಿಕಾರಿಯಾಗಿ ನಿಷ್ಪಕ್ಷಪಾತವಾಗಿ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಈ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಇಲ್ಲಿ ಒಂದು ಹೈ ಪ್ರೊಫೈಲ್ ಆದಂತಹ ಒಂದು ಪ್ರಕರಣ ಆಗಿರೋದ್ರಿಂದ ಈ SITಯನ್ನು ಮಾನಿಟ್ರ್ ಮಾಡಲಿಕ್ಕೆ ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅಥವಾ ಹೈಕೋರ್ಟ್ ನ್ಯಾಯಾಧೀಶರನ್ನು ನೇಮಿಸೋದು ಬಹಳ ಸೂಕ್ತ ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ.